ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ? ನಾವು ಆರಾಮಿದ್ದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲೇ ನೋಡ್ರಿ, ನಮ್ಮ ಮಮ್ಮಿಯರ ಬೆಳಗ್ಗೆ ಆಗಲೇ ಅಡುಗೆ ಸ್ಟಾರ್ಟ್ ಮಾಡ್ಯಾರ. ಏನು ಮಾಡಕತ್ತಿ ಮಮ್ಮಿ?
ಒಗ್ಗರಣೆ ಮಾಡ್ತೀನಿ.
ಪಲಾವ್.
ಅಲ್ಲ, ತೆಳ್ಕೊಂಡು ಕಲ್ಸಮ್ಮ.
ಇಲ್ಲೇ ನಮ್ಮ ತಂಗಿ ಸ್ನಾನ ಐತ್ರಿ. ಇಲ್ಲೇ ನಮ್ಮ ಅಮ್ಮರ ಅದಾರ.
ಅಮ್ಮನ್ನ ತೋರ್ಸ್ ಮಾಡ.
ಏ, ಇರ್ಲಿ ಬಿಡು, ಯಾಕ?
ಹಾಂ, ಏನಾಗುತ್ತೆ?
ಚಂದ ಆಟ ಮಾಡ್ಬೇಕು, ನಾವು ಮಾಡ್ಬೇಕು, ವಿಡಿಯೋ ಎಲ್ಲಾರು ಮಾಡ್ಬೇಕು.
ಇಲ್ಲೆಲ್ಲ ರೆಡಿ ಮಾಡ್ಯಾರ್ರಿ.
ತಡಿ ಕಾಯಿಗೆ ಬರ ಮೇಲೆ ತಂದ್ರ ಸಿದ್ಧ ತೋರಿಸ್ಬೇಡ ಅವನ್ನ, ಬಟ್ಟೆಕ್ಕೆ ನೀನು ತೋರ್ಸು.
ಈಗ
ಅಮ್ಮ ಬಟ್ಟಿ.
ಚಾ ಕುಡಿದಿರಿ ಬೆಳಗ್ಗೆ.
ಏನು?
ಇಲ್ಲಿ ಅಕ್ಕಿ ತೊಳೆದು ನೆನಿಟ್ಟಾರಿ ನಮ್ಮ ಅಮ್ಮಾರು. ನೀರು ಹೋದ್ವ ನಮ್ಮ?
ನೀರೆಲ್ಲ ಹೋಗಿಲ್ಲ. ಇದು ಮೈ ತಕೊಂಡು ಹೊಸು ತುಂಬಿಸ್ಬೇಕು.
ಹ್ಞೂ, ನೀರು ಏಕರ್ತಾವ್ರಿ ಇಲ್ಲಿ.
ಜಳಕ ಮಾಡಿಬಿಟ್ರೆ ಒಬ್ಬೊಬ್ಬರ ನಾಷ್ಟ ಮಾಡಂತ್ರಿ.
ಮಮ್ಮಿ, ನಾನು ಜಳಕ ಮಾಡಿದೆ.
ಹ್ಞೂ, ಅಕ್ಕ ವಿಡಿಯೋ ಮಾಡಿಂದ ಅಕ್ಕ ಮಾಡ್ತಾಳ.
ಈಗ ನಾನು ನಮ್ಮ ಅಮ್ಮ ಅಷ್ಟ ಅದೇ ರೀ ಜಳಕ ಮಾಡೋರು.
ಸಿಗ್ತೇನೆ.
ಹಾಂ ಹಾಂ, ಕಾಯಿಸ್ಬಿಡು ಈಗ.
ಅವ ನಮ್ಮ ಜೋಡಿ ತೋರಿಸ್ಕೊನಲ್ಲ ಅವ, ಮತ್ತೆ ಅಳಕತ್ತಾನ. ನಿಮ್ಮ ಅಮ್ಮ ಅಂದ್ರ.
ಮಮ್ಮಿ, ಜಾತ್ರೆ ಮುಗೀತ್ಯಾ?
ಹ್ಞೂ, ಮುಗಿತಾವ. ಜಾತ್ರೆ ಎಲ್ಲ ಮುಗೀತು ನೋಡ್ರಿ. ನಾಟಕ ಎಲ್ಲ ಆತು. ಊರಿಗೆ ಇವತ್ತು ಹೋಗ್ಬೇಕಂತ ಮಾಡೀವ್ರಿ. ಇನ್ನ ಇಲ್ಲೇ ಇದೀವಿ. ನೆಗಡಿ ಬಂದಂಗ ಆಗ್ಬಿಟ್ಟಿತ್ತು. ನೀರು ಚೇಂಜ್ ಐತಿ.
ಹ್ಞೂ.
ನಾನು ಆತ್ರಿ, ನಂದಾಗೈತಿ, ಸುಪ್ರಿಯಾ ಅಂದಾಗೈತಿ. ನಿನ್ನೆ ನೀರು ಬಂದಿದ್ದು, ಹೋಗಿ ಸುಪ್ರಿಯಾ ಹೋಗಿ ತುಂಬಿಸಿ ಬಂದ್ಲು. ಕುಷ್ಟಿಗೆ ಹೋಗಿ ಅವರಪ್ಪಾಜಿ ಕರ್ಕೊಂಡು ಹೋದ್ನ, ಹೋಗಿ ತುಂಬಿಸಿ ಬಂದ್ಲು ಫ್ರೆಂಡ್ಸ್. ಎಲ್ಲ ಅಷ್ಟು ನನ್ನ ಮಗಳು. ನೀರಿಂದ ಒಂದು ದೊಡ್ಡ ಸಮಸ್ಯೆ ರೀ. ಎಲ್ಲ ಖಾಲಿ ಆಗ್ಬಿಟ್ಟಿದ್ದು ರೀ, ಮನ್ಯಾಗ ನೀರು ಇದ್ದಿಲ್ಲ ಊರಾಗ.
ಸಿಂಟ್ಯಾಕ್ಸ್ ಎಲ್ಲ ಫುಲ್ ಆಗ್ಯಾವ ತುಂಬ್ಸವು.
ಬ್ಯಾರಲ್ಲು, ಕುಡಿಯೋ ನೀರು ಎಲ್ಲ ಫುಲ್ ಎಲ್ಲ ತುಂಬಿಸಿ ಬಂದೇವ್ರಿ.
ಇಲ್ಲೊಂದು ಸ್ವಲ್ಪ ಒಲೆ ಮ್ಯಾಗ ಮಾಡ್ತೀವ್ರಿ. ಎಲ್ಲ ಈ ಥರ ಕಟ್ಟಿಗೆ ಪಟ್ಟಿಗೆ ಇರ್ತಾವು, ಏನು ಅನ್ಕೋಬೇಡ್ರಿ.
ಇದೆ ಹಳೆ.
ಗ್ಯಾಸ್ ಖಾಲಿ ಆಗ್ಬಿಟ್ಟೈತ್ರಿ.
ಮತ್ತೆ ಹಳೆ.
ಮತ್ತೇನ್ರಿ ಈಗ ಅಲ್ಲೇ ಹೊರಗ.
ಮೈ ತಕೊಂಡ್ ಹೋಗ್ಯಾನಂದ್ರನ ಆತಂದ.
ಅರ್ಶಿನ ಪುಡಿ ಬ್ಯಾ ಬಿಡು, ಒಗ್ಗರಣೆ ಅರ್ಶಿನ ಪುಡಿ ಹಾಕಲ್ಲ.
ಇಲ್ಲ, ಸ್ವಲ್ಪ ಹಾಕ್.
ಸ್ವಲ್ಪ ಹಾಕ್ ಮಮ್ಮಿ.
ಬೇಡ, ಬೇಸರಲ್ಲ.
ಮಸಾಲೆ.
ಯೋ, ಬೇಡ ಬಿಡು, ಒಂದು ಮಸಾಲೆ ಊಟ ಮಾಡಲ್ಲ.
ಪ್ಯಾಂಟ್ ಎಲ್ಲ ಅಲ್ಲೇ ಇಟ್ಟು ಬಂದಿ ನೋಡಿ, ಟಿ ಶರ್ಟ್ ಅವನ್ನೆಲ್ಲ ಆ ಕುರ್ಚದ ಮ್ಯಾಗನ.
ಬಗೆಹರಿಸಿ ಬಾ, ಹೋಗ ಬೇ ಅವ್ರನ್ನ. ಬರೇ ಮೇಲೆ ಅದಾರನ?
ಇವರಿಬ್ರದ ಜಗಳ ಹತ್ತೈತ್ರಿ. ಇಲ್ಲ, ಟಿ ಶರ್ಟ್ ಹಾಕ್ಯಾನ.
ಹಂಗ ಬರೇ ಮೇಲೆ ಇರ್ತಾರಲ್ಲ, ತೋರಿಸ್ಬಾರ್ದಂತ ಹುಡುಗರು.
ಅಲ್ಲ ಮಮ್ಮಿ, ಮತ್ತೆ ಹಳ್ಳಿ ಮನೆ ಅಂದ್ರೆ ಹಿಂಗ ಇಲ್ಲೇ ಕಟ್ಟಿಗೆ ಇಲ್ಲೇ ಇಲ್ಲ.
ಹ್ಮ್.
ಅಲ್ಲಿ ಒಲ್ಯಾಗ ಹಾಲು ಇಟ್ಟಾರ ಅಮ್ಮಾರ.
ಅಲ್ಲಿ ನೋಡು, ಹೊರಗೆ ಜಗಳ ಆಡೋದು ನೋಡ.
ಪಲಾವ್ನಕ ಅಕ್ಕಿ ಹಾಕಿ ನೀರು ಹಾಕ್ಯಾರ್ರಿ. ಒಲೆ ಉರೋಕತೈತಿ.
ನಾಲ್ಕು ಶೇಂಗಾ ಕಾಳು ಕೊಡಮ್ಮ.
ಹ್ಞೂ, ಅರ್ಶಿನ ಪುಡಿ ಹಾಕಿಲ್ರಿ.
ಎಲ್ಲ ಹಾಕಿಲ್ವ? ಅರ್ಶಿನ ಪುಡಿ ಹಾಕಿದ್ರೆ ಇಷ್ಟ ಆಗಲ್ಲ ಹಂಗೆ. ಅದು ಚಿತ್ರಾನ್ನ ಆಗ್ಬಿಡ್ತದೆ ಅರ್ಶಿನ ಪುಡಿ ಹಾಕ್ಯಾರ.
ಹ್ಞೂ ಹ್ಞೂ ಉಪ್ಪು ಇನ್ನು ಸ್ವಲ್ಪ ಹಾಕು, ಸ್ವಲ್ಪ. ಹ್ಞೂ ಹ್ಞೂ ಈಗ ನೋಡ್ರಿ, ಶೇಂಗಾ ಕಾಳು ಹಾಕಕತ್ತಾರ.
ಅಷ್ಟಲ್ಲ.
ಎಷ್ಟು ಬೆಳ್ಳಗದ ಮಮ್ಮಿ.
ಕಟ್ಟ ಕಟ್ ಹಾಕ್ತೀನಿ ಸಾಕ.
ಹ್ಞೂ ಹ್ಞೂ
ಸಾಕು ಬಿಡು.
ಹ್ಞೂ
ಗಟ್ಟಿಗಳ್ಕ ಒಡೆದು ಅವು.
ಹ್ಞೂ
ಹೆಂಗೆ ಮಾಡ್ತೀನಿ ನೋಡವ್ವ. ಕಾಲ ನಿಂದ್ರ ನಿಂದ್ರಕ್ಕೆ ಬರಲ್ಲ ಇದು ಮಾಡಿ ಹೋಯ್ತಾವ ಎಲ್ಲ.
ಈಗ ನೋಡ್ರಿ, ಹೊರಗೆ ಬಂದೀವಿ. ಹೊರಗೆ ಈ ಥರ ಐತಿ. ಎದಕ್ಕೆ ನಗಾಕತ್ತಾಳ? ಪಲಾವ್ ನಾ ಮಾಡೀನಿ ರೀ. ಹುಡ್ರು ನಮ್ಮ ತಂಗಿ ಮಕ್ಳು ಕರೆಯಕತ್ತೀನಿ. ಆಕೆ ಅಲ್ಲಿ ಮಾಡ್ಯಾಳ ಅಂತ, ಅವಲಕ್ಕಿ ಮಾಡ್ಯಾಳ ಅನ್ನ. ಹಾಂ, ಅನ್ನ ಸಾಂಬಾರು. ನೀರಂತೂ ಜಗ್ಗ್ಯದ ನೋಡ್ರಿ ಇಲ್ಲಿ.
ಬಂದ್ರ ಅಲ್ಲಿ ಬಂದ್ರ.
ನೋಡ್ರಿ ನೀರು, ನೀರು ಎಷ್ಟದ,
ನಾವು ಹೋದಾಗ ಬಟ್ಟೆ ಹಂಗೆ ಇದ್ವು ಮಲ್ಲಿವು. ಕರ್ಕೊಂಬರ್ತ ನಾನು ಹೋಗಿ.
ನೀರು ಎಷ್ಟದ ನೋಡ್ರಿ. ನೀರಿಂದ ಒಟ್ಟ ಚಿಂತಿಲ್ರಿ ಫ್ರೆಂಡ್ಸ್. ಚಲೋ ಮಾಡಿಲ್ಲ ನೋಡ್ರಿ ಸುಪ್ರಿ. ಇಲ್ಲೇ ಒಗಿಬೇಕ್ರಿ ಬಟ್ಟೆನ ಸ್ವಚ್ಛ ಮಾಡ್ಕ್ಯಂದು. ಹೊರಗೆ ಹೆಂಗೆ ಥರ ಐತೆ ನೋಡ್ರಿ.
ಒಮ್ಮೆ ಕುರಿದು ನೋಡೋದು.
ಹ್ಞೂ, ಚೇಮರಿ.
ಎರಡು ಎದ್ದವು, ಮೂರು ಮಕ್ಕಂದವು.
ಹ್ಞೂ.
ಈಗ ನೋಡ್ರಿ, ಎಲ್ಲಾರು ಕುಂತೀವಿ ಇಲ್ಲೇ ಊಟ ಮಾಡಕ.
ಹ್ಞೂ.
ಸುಡ್ತೈತಿ.
ಅದ ಸರಿ ಮಮ್ಮ.
ನಮ್ಮ ಮಮ್ಮಿ ಹಚ್ಚಿ ಕೊಡಕತ್ತಾರ ಎಲ್ಲರಿಗೆ
ಅರ್ಶಿನ ಪುಡಿ ಹಾಕಿಲ್ರಿ ನಾನು.
ಪಲಾವ್.
ಅಲ್ಲೇ ಬಿದ್ದು ನೋಡು.
ಇಲ್ಲ.
ಏ ನಮ್ಮವ್ವ.
ಏನಂತಾರೆ?
ಸುಸಮ್ಮ ಹಾಂ ಸ.
ಒಂದು 4 ಗಂಟೆ 3 ಗಂಟೆಗೆ ಎದ್ದು ಹೋಗೈತಿ ಹುಡುಗ. ಒಂದು ಮಕ್ಕಂದಿತ್ತು ನೋಡಗ. ನೀವು ನಿದ್ದೆ ಹೊಡ್ಕೊಂತ ರೆಡಿ ರೆಡಿ ಆಗಿಬಿಟ್ರಿ.
ಈ ಕಡೆ ನೋಡ್ರಿ, ಮಾತಾಡಲ್ಲ ಈಗತ್ತ. ಶಿಶೆಲಿ ಹೋಗ್ಬರಂದೆ ಆ ಶಿಶೆಲಿ. ಅಯ್ಯೋ ನೋಡಿ, ಗೋಣ ಹಾಕತ್ತಾರ. ನಾಳೆಗೆ ಹೊಸ ಬಟ್ಟೆ ಹಾಕ್ಸ್ಬಿಡ.
ಒಂದಿವ್ಸ ಬ್ಯಾಳಿ ಪಾಳಿ ಕಟ್ಕೊಂಡು ಹೋಗ್ತಾವ.
ಈಗ ನೋಡ್ರಿ, ಕುಷ್ಗ್ಯಾಗ ಬಂದ್ವಿ. ಇಲ್ಲೇ ನಮ್ಮ ಯಜಮಾನ್ರು ಗಾಡಿ ಹೊಡ್ಯಾಕತ್ತಾರ. ಬಂದು ನೋಡ್ರಿ ಮನ್ಯಾಗ. ಗಾಳಿ ಅಂತ್ರ ಹಂಗತ್ರ ಗಾಳಿ ಬಿಟ್ಟೈತ್ರಿ. ಲೈಟ್ ಇದನ್ನ ಹಾಕ್ರಿ, ಅಲ್ಲಿ ಲೈಟ್ ಇಲ್ಲನ ನೋಡ್ರಿ. ಎಲ್ಲ ನೀರು ತುಂಬಿಸ್ಯಾಳ ನನ್ನ ಮಗಳು ಬಂದು. ನಿನ್ನೆ ಬಂದಿದ್ಲು. ಹಾಂ, ಅಷ್ಟು ತುಂಬಿಸೈತಿ ನೋಡು. ಎಲ್ಲ ತುಂಬಿಸೈತಿ, ಕಸ ಎಲ್ಲ ದಬ್ಬೈತಿ ಈಗ ಇಲ್ಲೆಲ್ಲ. ಟಮಾಟೆ ಹಣ್ಣು ಇಷ್ಟ ಅದಾವ್ರಿ. ಸಂತಿ ತರ್ಬೇಕು. ಏನೇನು ಮಾಡ್ತಾರೆ ನೋಡ್ಬೇಕು ನಮ್ಮ ಯಜಮಾನ್ರು. ಬಂದ್ಯಾರೇ?